ಮನೆಗೆ ಹಾವು ಬಂದರೆ ಭಯಪಡಬೇಡಿ, ಜಸ್ಟ್ ಹೀಗೆ ಮಾಡಿ. ಬೇಸಿಗೆ ಮತ್ತು ಮಳೆಗಾಲದಲ್ಲಿ ಹಾವುಗಳು ಸಾಮಾನ್ಯವಾಗಿ ತಮ್ಮ ಬಿಲಗಳಿಂದ ಹೊರಗಡೆ ಬರುತ್ತವೆ. ಮನೆಯಲ್ಲಿ ಇರಿಸಲಾದ ಕೆಲವು ವಸ್ತುಗಳನ್ನು ಸಿಂಪಡಿಸುವ ಮೂಲಕ ಹಾವನ್ನು ಓಡಿಸಬಹುದು. ಮೊದಲನೆಯದಾಗಿ, ನಿಮ್ಮ ಮನೆಯಲ್ಲಿ ನಿಮ್ಮ ತಲೆ ಕೂದಲಿಗೆ ಬಳಸುವ ನವರತ್ನದಂತಹ ವಾಸನೆ ಎಣ್ಣೆಯನ್ನು ಸಿಂಪಡಿಸಿ. ಇದಲ್ಲದೆ ಪೆನಾಯಿಲ್, ಬೇಕಿಂಗ್ ಪೌಡರ್, ಫಾರ್ಮಲಿನ್ ಮತ್ತು ಸೀಮೆ ಎಣ್ಣೆ ಸಿಂಪಡಿಸುವುದರಿಂದ ಹಾವುಗಳು ಯಾರಿಗೂ ಹಾನಿಯಾಗದಂತೆ ನಿಮ್ಮ ಮನೆಯಿಂದ ಹೊರಗಡೆ ಹೋಗುತ್ತವೆ. ಈ ಎಲ್ಲ ಪದಾರ್ಥಗಳನ್ನು ನೀರಿನಲ್ಲಿ ಬೆರೆಸಿ ಮನೆಗೆ ನುಗ್ಗಿದ ಹಾವಿನ ಸುತ್ತಲಿನ ಪ್ರದೇಶದಲ್ಲಿ ಸಿಂಪಡಿಸಿದರೆ ಹಾವು ಹೊರಗೆ ಹೋಗುತ್ತದೆ. ಪೆನಾಯಿಲ್ನಂತಹ ದ್ರವಗಳನ್ನು ನೇರವಾಗಿ ಹಾವಿನ ಮೇಲೆ ಸಿಂಪಡಿಸಬೇಡಿ. ಹಾವು ಇರುವ ಸುತ್ತಮುತ್ತ ಪ್ರದೇಶಗಳಲ್ಲಿ ಸಿಂಪಡಿಸಿ ಮತ್ತು ಸೊಳ್ಳೆ ಓಡಿಸುವ ಹಿಟ್ ಮೂಲಕ ಹಾವನ್ನು ಓಡಿಸಬಹುದು.